ಏನು ಕುರಿನ ಮೇಕೆನ ಮೇಯೋದಿಕ್ಕೆ?
ಕತ್ತೆ ಅನ್ಕೊಂಡ್ ಮೈ.
ಇಲ್ಲಾಂದ್ರೆ ಹೋಗೋ ಬಾರೋ ಅಂತ ಕರೀತಿದ್ದ.
ನನಗೂ ಬರುತ್ತೆ, ಹೋಗೆಲ್ಲ ಬರಲ್ಲ ಅನ್ನಕ್ಕೆ ಅವಾಗ.
ಬಟ್ ಅನ್ನೆಸೆಸರಿ ವರ್ಡ್ಸ್ ಎಲ್ಲ ಯೂಸ್ ಮಾಡಬೇಡಿ.
ಈಗ ನಾನು ಡೈಲಿ ಫೋನ್ ಮಾಡಿ ನಿಮಗೆ ಬೈತಾ ಇರ್ತೀನಿ ಅಷ್ಟೇ.
ಸರ್, ನಮ್ ಪರ್ಸನಲ್ ಎಲ್ಲ ನಿಮ್ಗೆ ಯಾಕೆ?
ಏನ್ ಕಿತ್ ಗುಡ್ಡೆ ಆಗ್ತಾ ಇದೆಯಾ ಅಲ್ಲಿ?
ಸರ್, ಈ ತರ ಎಲ್ಲ ಮಾತಾಡಿದ್ರೆ ಈಗ ಫೋನ್ ಕಟ್ ಮಾಡ್ತೀನಿ.
ಅಲ್ಲ, ಅದೇ ನನ್ಗೆ ಗೊತ್ತಾಗ್ತಿಲ್ಲ, ನೀವು ಬುಕ್ ಮಾಡೋವಾಗ ಏನಾದ್ರು ನಿದ್ದೆ ಕಣ್ಣಲ್ಲಿ ಇದ್ರಾ ಅಂತ.
ನಾವ್ ಇಷ್ಟೇ ಡಿಲೀಟೇ ಮಾಡಲ್ಲ. ಫಿಫ್ಟಿ ಪೈಸೆ ಎಲ್ಲ ಏನಕ್ಕೆ?
ಅಲ್ಲ ಮೇಡಮ್, ಫಿಫ್ಟಿ ಪೈಸೆ ನಾನು ಪರ್ಸಿಂದ ಜಾಬಿಂದ ತಗೊಂಬಂದು ಹಾಕೊಡೋಕೆ ನೀವೇನು ನಮ್ಮ ಅತ್ತೆ ಮಗಳ ಏನು? ನಮಸ್ಕಾರ ಸ್ನೇಹಿತರೆ, welcome to our only S J entertainment YouTube channel. ನಮ್ಮ ಚಾನಲ್ನಲ್ಲಿ ಇದು ಪ್ರಾಂಕ್ ಕಾಲ್ನ ಸಮಯ. ಇವತ್ತಿನ ಪ್ರಾಂಕ್ ಕಾಲು ವಿಮಲಾ ಅನ್ನೋರಿಗೆ ಟ್ರ್ಯಾಪ್ ಮಾಡಬೇಕಂತೆ. ನೋಡಿ, ಮಾತಾಡೋಣ ಇವತ್ತು ಹೆಂಗೆ ಬರುತ್ತೆ ನೋಡೋಣ. Hello hello
hello
madam, ಯಾರು ಇದು? ವಿಮಲಾ ಅವರ ಮಾತಾಡ್ತಿರೋದು?
ಹೌದು, ನೀವು?
ನಾವಿಲ್ಲಿ ಪ್ರೀ ಬುಕ್ ಡಾಟ್ ಕಾಮಿಂದ.
ಯಾವ dot com?
Pre book dot ಕಾಮಿಂದ ನೀವೊಂದು ಸ್ಯಾರಿ ಬುಕ್ ಮಾಡಿದ್ರಿ.
ನಾನಾ?
ಹೌದು. ಯಾವ ಕಲರ್ ಬುಕ್ ಮಾಡಿದ್ರಿ ಹೇಳಿ? ಸ್ವಲ್ಪ ಕಲರ್ ಕನ್ಫ್ಯೂಷನ್ ಇದೆ ಅದು.
ಯಾವಾಗ ಬುಕ್ ಮಾಡಿದ್ದೆ?
ಅಂದರೆ ಯುಗಾದಿ ಫೆಸ್ಟಿವಲ್ಗೋಸ್ಕರ ಅಂತ ಬುಕ್ ಮಾಡಿದ್ದೀರಾ, ಬಟ್ ಆಲ್ರೆಡಿ ಯುಗಾದಿ ಆಗೋಯ್ತು.
ಓಕೆ.
ಆದರೂ ನೀವು ಯಾವ ಡೇಟ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಅದರಲ್ಲಿ ಕೇಳಿರೋ ಜಾಗದಲ್ಲಿ.
ಇಲ್ಲ ಸರ್, ನಾವು ಯಾವುದು ಬುಕ್ ಮಾಡಿಲ್ಲ, ಎಲ್ಲೋ ಮಿಸ್ ಆಗಿ ಮಾಡಿದ್ದೀರಾ.
ಎಕ್ಸ್ಪೆಕ್ಟೆಡ್ ಡೇಟು ನಿಮ್ಮದು ಏಪ್ರಿಲ್ ನೈನ್ ಇದೆ.
ಓಕೆ, ಬಟ್ ಯುಗಾದಿ ಆಗೋಗಿದೆ ಅಲ್ಲ?
ಅದಕ್ಕೆ ನಾನೇನಾದರೂ ಯುಗಾದಿ ಆಗೋಗ ಒಂದು ತಿಂಗಳಿಗೆ ಏನಾದರೂ ಸೆಲೆಬ್ರೇಟ್ ಮಾಡ್ತೀರಾ ಯುಗಾದಿ ಅನ್ಕೊಂಡೆ. ನೀವು
ಇಲ್ಲ ಇಲ್ಲ.
ಮಾಡಿಬಿಟ್ರಾ ಸೆಲೆಬ್ರೇಟು?
ಹೌದು.
ಮತ್ತೆ ಸ್ಯಾರಿ?
ಇಲ್ಲ, ನಾವು ಯಾವುದು ಬುಕ್ ಮಾಡಿಲ್ಲ.
ಅಲ್ಲ ಮೇಡಮ್, ಸ್ಯಾರಿ ಹೊಸದು ತಗೊಂಡ್ರಾ?
ನಿಮ್ಗೆ ಯಾಕೆ ಬೇಕದು?
ಅದು ನಿಮ್ಗೆ ಯಾಕೆ?
ಅಲ್ಲ, ಇದು ನೀವು ಬುಕ್ ಮಾಡಿರೋ ಸ್ಯಾರಿ ನಮ್ಮ ಹತ್ರನೇ ಇದೆ, ಅದಕ್ಕೆ ನೀವು ಹಬ್ಬನೇ ಮಾಡಿದ್ರೋ ಇಲ್ವೋ ಅನ್ಕೊಂಡೆ ನಾನು.
ಸರ್, ನಮ್ಮ ಪರ್ಸನಲ್ ಎಲ್ಲ ನಿಮ್ಗೆ ಯಾಕೆ?
ಅಲ್ಲ, ಪರ್ಸ್ನಲ್ ಕೇಳ್ತಿಲ್ಲ, ಇದು ನಮ್ಮ ಪ್ರೊಫೆಷನ್. ನೀವು ಸ್ಯಾರಿ ಬುಕ್ ಮಾಡಿದ್ರೆ ನಾನು ನಿಮ್ಗೆ ಕಳ್ಸ್ಕೊಡ್ಬೇಕು.
ಓಕೆ, ಆಯಿತು, ಬಟ್ ನಾವು ಯಾವುದು ಬುಕ್ ಮಾಡಿಲ್ಲ, ಎಲ್ಲೋ ಮಿಸ್ ಆಗಿ ಮಾಡಿದ್ದೀರಾ ಅನ್ಸುತ್ತೆ ನೋಡಿ.
ಈಗ ನಿಮ್ಮ ಹತ್ರ ಕ್ಯಾಲೆಂಡರ್ ಇದೆಯಾ ಮೇಡಮ್?
ಹಾಂ, ಇದೆ.
ಸರಿ, ಏಪ್ರಿಲ್ ನೈನು
ಹ್ಞೂ
ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಯಾವ ಹಬ್ಬ ಬರುತ್ತೆ ನೋಡಿ.
ಸರ್, ಇದಿನ್ನು ಟ್ವೆಂಟಿ ತ್ರೀ.
ಅಲ್ಲ ಅಲ್ಲ, ನೀವು ಇಲ್ಲಿ ಎಕ್ಸ್ಪೆಕ್ಟೆಡ್ ಡೇಟ್ ಅದು ಹಾಕಿದ್ದೀರಾ ಅದಕ್ಕೆ.
ಸರ್, ಒನ್ ಇಯರ್ ಮುಂಚೆ ಯಾರು ಬುಕ್ ಮಾಡ್ತಾರೆ ಹೇಳಿ?
ಅದೇ ನನ್ಗೆ ಗೊತ್ತಾಗ್ತಿಲ್ಲ, ನೀವು ಬುಕ್ ಮಾಡೋವಾಗ ಏನಾದ್ರು ನಿದ್ದೆ ಕಣ್ಣಲ್ಲಿ ಇದ್ರಾ ಅಂತ.
Who told you? Who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಸರ್, ಏನು ಹಿಂಗೆಲ್ಲ ಮಾತಾಡ್ತೀರಾ?
ಅಲ್ಲ ಮೇಡಮ್, ಮತ್ತೆ ಯುಗಾದಿ ಹಬ್ಬಕ್ಕೆ ಅಂತ ಹಾಕಿದ್ದೀರಾ ಪರ್ಪಸ್ ಅಲ್ಲಿ.
ಹಾಂ.
ಸೊ ಆಫರ್ ಕೂಡ ನಿಮ್ಗೆ ಅಪ್ಲೈ ಆಗಿದೆ. ನೋಡಿದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ನ ಸೆಲೆಕ್ಟ್ ಮಾಡಿದ್ದೀರಾ, ಏಪ್ರಿಲ್ ನೈನ್ ಇದೆ. ನನ್ಗೆ ಅದಕ್ಕೆ ಕನ್ಫ್ಯೂಸ್ ಆಗೋಯ್ತು, ಇದೇನಿದು ಯುಗಾದಿಗೆ ಅಂತ ಹಾಕೋರು, April nine date expected date ಇದೆ, ಹಬ್ಬನೇ.
ಸರ್, ಫಸ್ಟ್ ಆಫ್ ಆಲ್ ನೀವು ಹೇಳ್ತಿರೋ ಥರ ಯಾವುದಾದ್ರು ಯಾವ ಡಾಟ್ ಕಾಮ್ ನೀವು ಹೇಳಿದ್ದು?
ಪ್ರೀ ಬುಕ್ ಡಾಟ್ ಕಾಮ್ ಅಂತ.
ಹಾಂ, ನನ್ನ ನನ್ನ ಹತ್ರ ಆ ಥರ ಆ್ಯಪೇ ಇಲ್ಲ, ನಾನು ಯಾವುದು ಬುಕ್ ಮಾಡಲೂ ಇಲ್ಲ.
ಇಲ್ಲ, ಇದು ಅಪ್ಲಿಕೇಶನ್ ಇಲ್ಲ ಅಂದ್ರೆ ಡೈರೆಕ್ಟ್ ಗೂಗಲಿಂದನೇ ಆಗುತ್ತೆ.
ಇಲ್ಲ ಸರ್, ನಾನು ಆ ಥರ ಯಾವುದು ಬುಕ್ ಮಾಡಿಲ್ಲ.
ಒಂದೊಂದ್ಸರಿ ಇಂಟರ್ನೆಟ್ ಇಲ್ಲ ಅಂದ್ರೆ ಬುಕ್ ಆಗ್ಬಿಡುತ್ತೆ ಮೇಡಮ್ ಇದು.
ಸಾರಿ
ಒಂದೊಂದ್ಸರಿ ಇಂಟರ್ನೆಟ್ ಇಲ್ಲ ಅಂದ್ರೆ ಬುಕ್ ಆಗೋಗುತ್ತೆ.
ಸರ್, ಏನು ತಮಾಷೆ ಮಾಡ್ತಿದ್ದೀರಾ?
ಸೊ ಅಲ್ಲ ಮೇಡಮ್, ನೀವು ಆಲ್ರೆಡಿ ಬುಕ್ ಮಾಡಿರೋ ಆರ್ಡರ್ ನಮ್ಮ ಹತ್ರನೇ ಇದೆ. ಸೊ ಹಬ್ಬ ಬೇರೆ ಆಗೋಗಿದೆ, ಪಾಪ ಕೊಟ್ಟು ಕಳ್ಸೋಣ ಅಂತ ನಾವು ಫೋನ್ ಮಾಡಿದ್ರೆ ತಮಾಷೆ ಅಂತೀರಾ.
ಇಲ್ಲ ಸರ್, ನಾವು ಬುಕ್ ಮಾಡಿಲ್ಲ. ಎಲ್ಲೋ ರಾಂಗ್ ನಂಬರ್ ಆಗಿ ಮಿಸ್ ಮಾಡಿ ಮಾಡಿದ್ದೀರಾ ನೋಡಿ.
ಇಲ್ಲ ಇಲ್ಲ, ಅದು ಈಗ ಏನ್ ಗೊತ್ತಾ ಮೇಡಮ್, ಅದು ಸಿಕ್ಸ್ ತೌಸಂಡ್ ಪ್ರೈಸ್ ಇತ್ತು.
ಹ್ಞೂ ಓಕೆ.
ಯುಗಾದಿ ಪರ್ಪಸ್ ಅದಕ್ಕೆ ನಿಮಗೆ ಆಫರ್ ಅಪ್ಲೈ ಆಗಿ ಒಂದು ಪ್ರೈಸ್ ಕನ್ಫರ್ಮ್ ಆಗಿದೆ, ಡಿಸ್ಕೌಂಟ್ ಎಲ್ಲ ಹೋಗಿ.
ಎಷ್ಟು ಸಿಕ್ಸ್ ತೌಸಂಡ್ಗಾ ಇತ್ತಾ?
ಹೌದು, ಅದರಲ್ಲಿ ಆಫರ್ ಅಮೌಂಟ್ ಹೋಗಿ ಒಂದು ಅಮೌಂಟು ಫೈನಲ್ ಆಗಿದೆ.
ಓ ಮೈ ಗಾಡ್. ಓಕೆ. ಹಾಂ
ನೀವೆಲ್ಲ ಅದು ನೋಡಿರ್ಬೇಕಲ್ಲ, ಯಾಕೆ ನಿಮ್ಗೆ ಗೊತ್ತಿಲ್ವಾ?
ಸರ್, ನಾನು ಫಸ್ಟ್ ಆಫ್ ಆಲ್ ಬುಕ್ಕೇ ಮಾಡಿಲ್ಲ. ನೀವು ಹೇಳ್ತಿರೋದು ನಾನು ಈಗ ಕೇಳ್ತಿದ್ದೀನಿ ಅಷ್ಟೇ.
ಆಯ್ತು, ಆಮೇಲೆ?
ಇಲ್ಲ ಇಲ್ಲ, ಅದು ಒಂದು ಆಫರ್ ಅಮೌಂಟು ಫೈನಲ್ ಆಗಿದೆ. ಅಂದ್ರೆ ನಮ್ದ್ರಲ್ಲಿ ಸ್ಪೆಷಲ್ ಏನ್ ಗೊತ್ತಾ, ಯಾವುದೇ ವೆಬ್ಸೈಟ್ ಅಲ್ಲೂ ಈ ತರ ಕೊಡಲ್ಲ.
ಹ್ಞೂ
ಇನ್ನು fifty percent cash on delivery ಅಂದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಮೊದಲೇ ಪೇ ಮಾಡಬೇಕು, ರಿಮೈನಿಂಗ್ ಫಿಫ್ಟಿ ಪರ್ಸೆಂಟ್ ನಿಮ್ ಕಡೆ ಬಂದಾಗ ಕೊಡಬೇಕು.
ಓಕೆ. ಇಲ್ಲ ಸರ್, ನಾನು ಯಾವುದು ಬುಕ್ ಮಾಡಿಲ್ಲ.
ಅಲ್ಲ ಮೇಡಮ್, ಈ ತರ ಆಫರ್ ಯಾವ್ದ್ರಲ್ಲೂ ಕೊಡ, ಎಲ್ಲದರಲ್ಲೂ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಇಲ್ಲಾಂದ್ರೆ ಒಂದೇ ಸರಿ ಪೇಮೆಂಟ್ ಮಾಡಬೇಕು, ಈ ತರ ಇರುತ್ತೆ.
ಓಕೆ, ನಿಮ್ಮ ಆಫರ್ ಓಕೆ, ಚೆನ್ನಾಗಿದೆ.
ಇದ್ರಲ್ಲಿ ನೀವು ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊಂಬಿಡಿ, ಆಮೇಲೆ ಮಾತಾಡಿ.
ಹಾಂ ಓಕೆ, ಹೇಳಿ ಸರ್.
ಈಗ ಏನ್ ಗೊತ್ತಾ, ನಮ್ದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಪೇ ಮಾಡಿರ್ತೀರಾ, ನೀವು ಬುಕ್ ಮಾಡಿರೋ ಪ್ರಾಡಕ್ಟ್ ನಿಮ್ ಮುಂದೆ ಬರುತ್ತೆ.
ಹಾಂ ಓಕೆ.
ನೀವು ಓಪನ್ ಮಾಡಿ ನೋಡಿ, ನಿಮ್ಗೆ ನೀವು ಅಂದ್ರೆ ಕ ಏನ್ ಬುಕ್ ಮಾಡಿದ್ರೋ ಅದೇ ಪ್ರಾಡಕ್ಟ್ ನಿಮ್ಗೆ ಕರೆಕ್ಟಾಗಿ ಬಂದಿದೆ ಅಂತ ಕನ್ಫರ್ಮ್ ಆದ್ಮೇಲೆ ನಾವು ಫಿಫ್ಟಿ ಪರ್ಸೆಂಟ್ ನಾವು ಇಸ್ಕೋತೀವಿ ನಿಮ್ಮ ಹತ್ರ.
ಹ್ಞೂ
ಸೊ ಅದರಿಂದ ನಮ್ದ್ರಲ್ಲಿ ಸೇಲ್ಸು ಸಿಕ್ಕಾಪಟ್ಟೆ ಆಗ್ತಿದೆ.
ಓಕೆ.
ಬಟ್ ನೀವು ಸ್ಯಾರಿ ಬುಕ್ ಮಾಡಿ ಇವಾಗ ಏನ್ ಹಬ್ಬ ಆಗೋಗಿ ಆಲ್ರೆಡಿ ನಾಲ್ಕೈದು ದಿನ ಒಂದ್ ವಾರನೇ ಆಗೋಯ್ತು ಅನ್ಕೊಳ್ಳಿ.
ಹ್ಞೂ
ಒಂದ್ ವಾರದಿಂದ ಆ ಥರದ್ದು ಹತ್ತು ಸ್ಯಾರಿ ಇದ್ರು ಸೇಲ್ ಆಗೋಗ್ತಾ ಇದ್ವು ನಮ್ಮ ಹತ್ರ.
ಹ್ಞೂ
ನೀವು ನೋಡಿದ್ರೆ ಒಂದ್ ಸ್ಯಾರಿ ಬುಕ್ ಮಾಡಿ ಅದು ಹೋಲ್ಡ್ ಅಲ್ಲಿ ಇದೆ ಇವಾಗ ನಿಮ್ಗೋಸ್ಕರ. ಬಟ್ ನಮ್ಗೆ ಇವಾಗ ಮ್ಯಾನೇಜರ್ ಕಡೆಯಿಂದ ಪ್ರೆಷರ್, ಏನ್ರಿ ಇಷ್ಟು ದಿನ ಇಟ್ಕೊಂಡಿದ್ದೀರಾ, ಫೋನ್ ಮಾಡಿ ಕಳ್ಸಿ ಫಸ್ಟ್.
ಸರ್, ಒಂದು ಸ್ಯಾರಿಗೋಸ್ಕರ ಹತ್ತು ಸ್ಯಾರಿನ ಯಾರು ಹೋಲ್ಡ್ ಮಾಡ್ತಾರೆ?
ಅಲ್ಲ ಮೇಡಮ್, ಅಲ್ಲಿ ಹತ್ತು ಸಾರಿ ಸೇಲ್ ಸೇಲ್ ಆಗೋದು ನಾನು ಹೇಳ್ತಾ ಇರೋದು, ಆ ಥರದ್ದು ಹತ್ತಿದ್ರು ಆಗೋಗ್ತಿದ್ವು.
ಹ್ಞೂ
ನಿಮ್ಮಿಂದ ಅದೊಂದ್ ಸ್ಯಾರಿ ಇಲ್ಲೇ ಉಳ್ಕೊಂಡಿದೆ ನನ್ಗೆ.
ಇಲ್ಲ ಸರ್, ನಾನು ಯಾವುದು ಬುಕ್ ಮಾಡಿಲ್ಲ. ಪ್ಲೀಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಅಲ್ಲ ಮೇಡಮ್, ನೀವು ಬುಕ್ ಮಾಡಿಲ್ಲ ಅಂದ್ರೆ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಎಲ್ಲ ನನ್ಗೆ ಹೆಂಗ್ ಬರುತ್ತೆ? ಸುಮ್ ಸುಮ್ನೆ ಬಂದ್ಬಿಡುತ್ತೆ ಹೋದ್ರೆ ಹೋಗ್ಲಿ.
ಇಲ್ಲ.
ಮತ್ತೆ ಬುಕ್ ಮಾಡಿದೀರಾ ಅಂದ್ರೆ ಬುಕ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ವಿಸಿಟ್ ಕೊಟ್ಟಿದ್ದೀರಾ, ಅದು ಬುಕ್ ಆಗಿದೆ. ಬಟ್ ನೀವು ನಿದ್ದೆ ಕಣ್ಣಲ್ಲಿ ನೋಡಿ ಟ್ವೆಂಟಿ ಟ್ವೆಂಟಿ ಫೋರೇ ಹಾಕಿದ್ರ, ಇನ್ನು ಬುಕಿಂಗ್ ಎಲ್ಲ ನೋಡ್ಕೊಂತೀರಾ ನೀವು?
ಹ್ಞೂ ಸರ್, ನಂಗೆ ಅದು ಬೇಡ, ಆರ್ಡರ್ ಕ್ಯಾನ್ಸಲ್ ಮಾಡಿ. ನಂಗೆ ಅದು ಯಾವ ಥರ ಅಂತನೂ ಗೊತ್ತಿಲ್ಲ.
ಅಲ್ಲ ಮೇಡಮ್, ಏನು ಈ ತರ ವೆಬ್ಸೈಟ್ಗಳು ಅಂದ್ರೆ ಸುಮ್ನೆ ಆಟ ಆಡಕ್ಕೆ ಅನ್ಕೊಂಡ್ಬಿಟ್ಟಿದ್ರಾ, games ಅನ್ಕೊಂಡಿದ್ದೀರಾ? ಬುಕ್ ಮಾಡೋದು ಬೇಡ ಅನ್ನೋದು, ಬುಕ್ ಮಾಡೋದು ಬೇಡ ಅನ್ನೋದು.
ಸರ್, ಏನು ಈ ಥರ ಎಲ್ಲ ಮಾತಾಡ್ತಿದ್ದೀರಾ? ಸೆನ್ಸ್ ಬೇಡವಾ?
ಅಲ್ಲ, ನಿಮ್ಮಿಂದ ನಮ್ಗೆ ಇಲ್ಲಿ ನಾವು ಉಗಿಸ್ಕೊಬೇಕು ಸುಮ್ನೆ.
ಹಾಂ,
ಅದು ನಿಮ್ಮ ಜಾಬು, ನೀವು ಮಾಡ್ತಿದ್ದೀರಾ, ಬಟ್ ನಾನು ಹೇಳ್ತಿದ್ದೀನಿ ನಾನು ಬುಕ್ ಮಾಡಿಲ್ಲ ಅಂತ.
ಕರೆಕ್ಟು, ನನ್ನ ಜಾಬ್ ನಾನು ಮಾಡ್ತಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು. ನೀವು ಬುಕ್ ಮಾಡಿರೋದು ನಮ್ಗೆ ಆಲ್ರೆಡಿ ಅದು ಕನ್ಫರ್ಮ್ ಆಗಿದೆ. ಸೊ ಈಗ ಕ್ಯಾನ್ಸಲ್
ಓಕೆ, ಹೇಳ್ತಿದ್ದೀನಲ್ಲ, ನಂಗೆ ಅದು ಆರ್ಡರ್ ಕ್ಯಾನ್ಸಲ್. ಆ್ಯಕ್ಚುಲಿ ನನ್ನ ಹತ್ರ ಅದು ಆ್ಯಪು ಇಲ್ಲ, ನಾನು ಯಾವ ಗೂಗಲ್ಗೆ ಹೋಗಿ ನಾನು ಸರ್ಚು ಮಾಡಿಲ್ಲ.
ಅಲ್ಲ, ನಾನು ಹೇಳ್ತೀನಲ್ವಾ, ಇಂಟರ್ನೆಟ್ ಇಲ್ಲ ಅಂದ್ರೆ ಬುಕ್ ಆಗುತ್ತೆ ಅಂತ.
ಅದೇ ಸರ್, ನಾನು ಹಿಸ್ಟ್ರಿ ಚೆಕ್ ಮಾಡಿದೆ, ನಾನು ಆ ಥರ ಯಾವುದು ಸರ್ಚು ಮಾಡಿಲ್ಲ.
ಹೌದಾ? ಹಿಸ್ಟ್ರಿ ಡಿಲೀಟ್ ಮಾಡಲ್ವಾ ನೀವು?
ನಾವು ಹಿಸ್ಟ್ರಿ ಡಿಲೀಟೇ ಮಾಡಲ್ಲ.
ಓಕೆ ಓಕೆ, ಏನೋ ಗೊತ್ತಿಲ್ಲ, ಡಿಲೀಟ್ ಮಾಡ್ಬಿಟ್ಟಿಲ್ಲ ಅಂದ್ಬಿಟ್ರೆ ಆಮೇಲೆ ನೀವು.
ಸರ್, ನಾನು ಆ ಥರ ಯಾವುದು ಮಾಡಿಲ್ಲ, ನಂಗೆ ಅದು ಅಟ್ಲೀಸ್ಟ್ ಆರ್ಡರ್ ಕ್ಯಾನ್ಸಲ್ ಆದರೂ ಗೊತ್ತಿಲ್ಲ.
ಸರಿನಮ್ಮ, ಈಗ ಏನು ಮಾಡ್ತೀಯ ಗೊತ್ತಾ ನೀನು?
ಹಾಂ, ಹೇಳಿ ಸರ್.
ಕ್ಯಾಲ್ಕುಲೇಟರ್ ಇದೆಯಾ ನಿನ್ನ ಹತ್ರ?
ಸಾರಿ,
ಕ್ಯಾಲ್ಕುಲೇಟರ್ ಇದೆಯಾ?
ಇನ್ನು ಮೊಬೈಲ್ ಅಂದಮೇಲೆ ಕ್ಯಾಲ್ಕುಲೇಟರ್ ಇಲ್ದಿರಾನೇ ಇರುತ್ತಾ?
ಓ, ಪರವಾಗಿಲ್ಲ ಹಂಗಾದ್ರೆ. ನೋಡಿ, ಇಷ್ಟೆಲ್ಲ ಗೊತ್ತಿರೋರು ನೀವು ಟ್ವೆಂಟಿ ಟ್ವೆಂಟಿ ಫೋರ್ ಡೇಟ್ ಯಾಕೆ ಹಾಕಿದ್ರಿ ಅಂತ ಗೊತ್ತಾಗ್ತಿಲ್ಲ ನನಗೆ.
ಅಯ್ಯೋ ಸರ್, ನಾನು ನಾನು ಬುಕ್ಕೇ ಮಾಡಿಲ್ಲ ಅಂದಮೇಲೆ ಅದು ಹೆಂಗ್ ಬರುತ್ತೆ?
ಅಲ್ಲ, ನಿಮಗೆ ಆಫರ್ ಹೋಗಿ ಅಂದ್ರೆ ಆಫರ್ ಎಲ್ಲ ಅಪ್ಲೈ ಆಗಿ ಒಂದು ಕನ್ಫರ್ಮೇಶನ್ ಅಂದ್ರೆ ಲಾಸ್ಟ್ ಪ್ರೈಸ್ ಬಂದಿದೆ ಅದ್ರ ಸ್ಯಾರಿದು.
ಓಕೆ,
ನಿಮ್ಗೆ ಇಷ್ಟ ಆಗುತ್ತೆ, ಅದು ಚೆನ್ನಾಗಿದೆ. ನೀವು ಕಲರ್ ಯಾವ್ದು ಸೆಲೆಕ್ಟ್ ಮಾಡಿದ್ರಿ ಅನ್ನೋದೇ ನಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದೆ. ಅದಕ್ಕೋಸ್ಕರ ಕನ್ಫರ್ಮ್ ಮಾಡಿ ಕಳಿಸ್ಬಿಡೋಣ ಅಂತ ನೋಡಿದ್ರೆ ನೀವು ಬೇಡ ಅಂತ ಇದ್ದೀರಾ ಇವಾಗ.
ನಂಗೇನು ಅಂದ್ರೆ ನಾನು ಯಾವ್ದು ಆರ್ಡ್ರೇ ಮಾಡಿಲ್ಲ, ಅದು ಹೆಂಗ್ ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ.
ಥು, ನೀವು ಯಾಕೆ ಈ ತರ ಮಾತಾಡ್ತಾ ಇದೀರಾ ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ಎಲ್ಲ ನಿಮ್ಮಂಥವ್ರು ಏನ್ ಗೊತ್ತಾ, ಮನೇಲಿ ಫ್ರೀಯಾಗಿ ಕೂತಿರ್ತೀರಾ, ಮೊಬೈಲ್ ಕೊಡ್ಸಿರ್ತಾರೆ ಮನೇಲಿ ಹೆಂಗೋ ಆರಾಮ್ ನೋಡ್ತಾ ಇರ್ತೀರ.
ಸರ್, ಮನೆಯವ್ರು ಕೊಡ್ಸಿದ್ದಲ್ಲ, ನಾವು ಕಷ್ಟಪಟ್ಟು ದುಡ್ದು ತಗೊಂಡಿರೋದು.
ಓ, ಇನ್ನೆಲ್ಲರೂ ಏನ್ ನಾವು ಕಷ್ಟಪಟ್ಟು ದುಡ್ಡು ತರೋದಕ್ಕೆ ನಿಮ್ಮಂತ ನಿಮ್ಮಂತವ್ರಿಂದ ನಾವು ಬೈಸ್ಕೊಬೇಕಿಲ್ಲಿ.
ಅಪ್ಪ ಅಮ್ಮನೂ ಕೊಡಿಸ್ತಾರೆ, ಇಲ್ಲ ಅನ್ನಲ್ಲ, ಬಟ್ ನಾವು ಕಷ್ಟಪಟ್ಟು ದುಡ್ದು ತಗೊಂಡಿರೋದು. ಏನಕ್ಕೆ ಬೈಸ್ಕೊಂತೀರಾ? ನಾವು ಆರ್ಡರ್ ಮಾಡಿಲ್ಲ ಅಂತ ನಾನೇ ಹೇಳ್ತಿದ್ದೀನಲ್ಲ.
ನೀವ್ ಹೇಳ್ಬಿಟ್ರೆ ಆಗಲ್ಲ ಮೇಡಮ್, ಇಲ್ಲಿ ನಮ್ಗೆ ಸಿಸ್ಟಮ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ ಅದು.
ಹಾ, ಓಕೆ ಬಿಡಿ ಸರ್, ಅದು ಪ್ರೈಸ್ ಹೇಳಿ, ನಾನು ಪೇ ಮಾಡ್ತೀನಿ.
ಮಾಡ್ತೀರಾ?
ಹಾ, ಹೇಳಿ.
ಓಕೆ, ಕ್ಯಾಲ್ಕುಲೇಟರ್ ತಗೊಳ್ಳಿ, ಓಪನ್ ಮಾಡ್ಕೊಳ್ಳಿ.
ಹಾ, ಹೇಳಿ.
ಫೈವ್
ಹಾ,
ಫೈವ್
ಹೇಳಿ ಸರ್.
ಫೈವ್ ಫೈವ್
ಹಾ ಸರ್, ಎಷ್ಟು ಫೈವ್ಗಳು ಹೇಳ್ಬಿಡಿ ಒಂದೇ ಸಲ.
ಒಂದ್ ಐದು ಫೈವ್ ಹಾಕೊಳ್ಳಿ.
ಹಾ, ಏನ್
ಹಾ,
ಏನ್ fifty five thousand five hundred and fifty five ಸ್ಯಾರಿನಾ?
ಹೌದಾ, ಅಷ್ಟೊಂದು ಬರುತ್ತಾ?
ಸರ್, ನಿಮಗೆ ಮ್ಯಾಕ್ಸ್ ಬರುತ್ತಾ?
ಅಲ್ಲ, ಒಂದ್ ಫೈವ್ ಮೈನಸ್ ಮಾಡಿ. ಅಂದ್ರೆ ನೀವು ಅದ್ರಲ್ಲಿ ಫೈವ್ ಮೈನಸ್ ಮಾಡಕ್ ಹೋಗ್ಬೇಡಿ, ಆಮೇಲೆ ನಿಮ್ ನಾನ್ ಜಾಸ್ತಿ ಮ್ಯಾಥ್ಸ್ ಅಲ್ಲಿ ಬುದ್ಧಿವಂತೆ ಅಂದ್ಬಿಟ್ಟು.
ಹಾ, ಹೇಳಿ ಸರ್. ಓಕೆ, ಹೇಳಿ sir. Five thousand five hundred and fifty five.
ಹಾ, ಇನ್ನ ನಗ್ತಾ ಇದ್ರ ನೋಡ್ರಿ ನೀವು ನಮ್ಮಂತವ್ರಿಗೆ ಸುಮ್ನೆ ಕಾಟ ಕೊಡಕ್ಕೆ.
ಅಯ್ಯೋ ಸರ್, ಹೇಳಿ ಸರ್.
ಓಕೆ, ಐದ್ ಸಾವಿರದ ಐನೂರ ಐವತ್ತೈದು ರೂಪಾಯಿ, ನಾಲ್ಕೈದುಗಳು, ಓಕೆನಾ?
ಓಕೆ, ಹೇಳಿ.
ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಎಷ್ಟಾಗುತ್ತೆ ನೋಡಿ.
Two thousand seven hundred and seventy seven.
ಹ್ಮ್ ನೋಡಿ, ಏನು ದೊಡ್ಡದಾಗಿ ಹೇಳಿದ್ರು ಇವರು, ನನಗೆ ಮ್ಯಾಥ್ಸ್ ಬರುತ್ತಾ ಇಲ್ವಾ ನಿಮಗೆ ಅಂತ.
ಕರೆಕ್ಟಾಗಿ ಹೇಳಿದ್ದೀನಲ್ವಾ?
ನಿಮಗೆ ಸಿಕ್ಸ್ ತೌಸಂಡ್ ಇತ್ತು, ಅದರಲ್ಲಿ ಆಫರ್ ಪ್ರೈಸ್ ಹೋಗಿ ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿಗೆ ಸ್ಯಾರಿ ಬಂತು.
ಓಕೆ.
ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಎಷ್ಟಾಗುತ್ತೆ ಅಂತ ಕೇಳಿದೆ, ನೀವೇನು ಹೇಳಿದ್ರಿ? ಎರಡು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಹೇಳ್ತಾ ಇದ್ದೀರಾ.
ಹೌದು.
ಬಟ್ ಕರೆಕ್ಟಾಗಿ ಇನ್ನೊಂದ್ಸರಿ ನೋಡಿ ಅದರಲ್ಲಿ ಕ್ಯಾಲ್ಕುಲೇಟರ್. ಅದಕ್ಕೆ ನಾನು ಕ್ಯಾಲ್ಕುಲೇಟರ್ ಕೇಳಿದ್ದು, ನನ್ಗೆ ಗೊತ್ತು ನೀವು ಈ ಥರ ಹೇಳ್ತೀರಾ ಅಂತ.
ಇಲ್ಲ, two thousand seven hundred and seventy seven, ಎರಡು ಸಾವಿರದ ಏಳ್ನೂರ ಎಪ್ಪತ್ತೇಳು.
ಅಷ್ಟೇ ಬರ್ತಾ ಇದೆಯಾ?
ಇಲ್ಲ, ಪಾಯಿಂಟ್ ಫೈವ್ ಇದೆ.
ಪಾಯಿಂಟ್ ಫೈವ್ ಇದೆ ತಾನೇ?
ಹಾಂ.
ಕಾಣಿಸ್ಲಿಲ್ವಾ ನಿಮ್ಗೆ ಫಸ್ಟ್ ಅದು?
ಫಿಫ್ಟಿ ಪೈಸೆ ಎಲ್ಲ ಏನಕ್ಕೆ?
ಅಲ್ಲ ಮೇಡಮ್, ಫಿಫ್ಟಿ ಪೈಸೆ ನಾನು ಪರ್ಸಿಂದ ಜಾಬಿಂದ ತಗೊಂಬಂದು ಹಾಕ್ಕೊಡೋಕೆ ನೀವೇನು ನಮ್ಮ ಅತ್ತೆ ಮಗಳ ಏನು?
ಅಯ್ಯೋ ಅಯ್ಯೋ, ಅಷ್ಟೆಲ್ಲ ಹೋಗ್ಬೇಡಿ ಹೋಗ್ಬೇಡಿ, ನಾವೇ ಕೊಡ್ತೀವಿ. ಬಟ್ ನಾವ್ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಲ್ಲಲ್ಲ, ಅದಕ್ಕೆ ಬೇಡ ಅಂತ ನಾನು ಹೇಳಿಲ್ಲ.
ನೀವು ಮಾಡಿಲ್ಲ ಅಂದ್ರೆ ನಮ್ಗೆ ಒಂದೊಂದು ರೂಪಾಯಿನೂ ಲೆಕ್ಕನೇ ಇಲ್ಲ, ಒಂದೊಂದು ಪೈಸೆನೂ ಲೆಕ್ಕನೇ ನಮಗೆ.
ಓಕೆ ಸರ್, ಆಯ್ತು.
ಹ್ಮ್ ಏನಾಯ್ತು? ಅಲ್ಲ ಓಕೆ, ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಪಾಯಿಂಟ್ ಐದು ಅಂದ್ರೆ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೇಳುವರೆ ರೂಪಾಯಿ.
ಹಾಂ.
ಇದನ್ನ ನೀವು ನಮಗೆ ಪೇಮೆಂಟ್ ಮಾಡಿದ್ರೆ ನಿಮಗೆ ಸ್ಯಾರಿ ಶಿಪ್ಮೆಂಟ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸ್ಟಾರ್ಟ್ ಆಗಿ
ಸಾರಿ ಸರ್, ಈಗ ನನ್ನ ಹತ್ರ ಅಮೌಂಟ್ ಇಲ್ಲ.
ಸೊ ಈ ತರದ ಆನ್ಸರ್ಗಳು ನಿಮ್ಮಂತ ಹುಡುಗಿರು ತುಂಬಾ ಜನ ಹೇಳ್ತಾರೆ ನಮ್ಗೆ. ಬಟ್ ಆದ್ರೂ ಅಡ್ಜಸ್ಟ್ ಮಾಡ್ತಾರೆ ಗೊತ್ತು.
ಸರ್, ಅಡ್ಜಸ್ಟ್ ಮಾಡೋ ಪ್ರಶ್ನೆ ಇರ್ಲಿ. ಫಸ್ಟ್ ಆಫ್ ಆಲ್ ನಾನು ಬುಕ್ ಮಾಡಿಲ್ಲ. ಏನೋ ನೀವು ರಿಕ್ವೆಸ್ಟ್ ಮಾಡ್ತಿದ್ದೀರಾ, ನೀವು ನಿಮ್ಮ ಮ್ಯಾನೇಜರ್ ಹತ್ರ ಬೈಸ್ಕೊಂಬಾರ್ದು ಅಂತ ಹೇಳಿದಕ್ಕೆ ನಾನು ಪೇ ಮಾಡೋಣ ಅನ್ಕೊಂಡೆ. ಬಟ್ ನನ್ನ ಹತ್ರ ಇಷ್ಟು ಅಮೌಂಟು ಇಲ್ಲ, ನನಗೆ ಪೇ ಮಾಡೋಕ್ಕೂ ನಾನು ರೆಡಿ ಇಲ್ಲ.
ಎಷ್ಟಾದ್ರೆ ಪೇ ಮಾಡ್ತೀರಾ ಮೇಡಮ್?
ಸರ್, ಈಗ ನಾನು ಪೇ ಮಾಡಕ್ ರೆಡಿ ಇಲ್ಲ. ಆಫ್ಟರ್ ಸ್ಯಾಲ್ರಿ ಆದ್ಮೇಲೆ ನಾನೇ ಹೇಳ್ತೀನಿ.
ನಿಮ್ ಸ್ಯಾಲ್ರಿ ಆಗೋವರೆಗೂ ನಾನು ಬೈಸ್ಕೊಂತ ಇರ್ಬೇಕು ಹಂಗಾದ್ರೆ.
ಏನ್ ಮಾಡಕ್ ಆಗಲ್ಲ ಸರ್.
ಅದೇ ನಾನು ಡೈಲಿ ಫೋನ್ ಮಾಡಿ ನಿಮ್ಗೆ ಬೈತಾ ಇರ್ತೀನಿ ಅಷ್ಟೇ.
ನೀವೇನಕ್ಕೆ ಬೈತೀರಾ ನಮ್ಮನ್ನ?
ಹಾ, ನನಗ್ ಬೈತಾ ಇರ್ತಾರಲ್ಲ ಅಲ್ಲಿ ನಿಮ್ಮಿಂದ.
ಸರ್, ನಿಮಗ್ ಕಸ್ಟಮರೇ ಗಾಡ್, ಓಕೆನಾ?
ಕಸ್ಟಮರ್ ಗಾಡು ಕರೆಕ್ಟು. ಈ ತರ ಅವತಾರಗಳಾಡಿದ್ರೆ ಎಲ್ಲಿಂದ ಗಾಡು?
ಸರ್, ಈ ತರ ಎಲ್ಲ ಮಾತಾಡಿದ್ರೆ ಈಗ ಫೋನ್ ಕಟ್ ಮಾಡ್ತೀನಿ, ಸೀರಿಯಸ್.
ಅಲ್ಲ ಮೇಡಮ್ ನೋಡ್ರಿ, ಇದು ಇದು ಗಾಡ್ ಅಂತೀರಾ, ನೋಡಿದ್ರೆ ಡಾಗ್ ತರ ಆಡ್ತೀರಾ.
ಏನ್ ಡಾಗ್ ಎಲ್ಲ ಓವರ್ ಆಯ್ತು ಸರ್ ನಿಮ್ ಮಾತು. ನಾನು ರೆಸ್ಪೆಕ್ಟ್ ಕೊಟ್ಟು ಸರ್ ಅಂತ ಮಾತಾಡ್ತಿದ್ದೀನಿ.
ಆ, ಇಲ್ಲ ಅಂದಿದ್ರೆ
ಇಲ್ಲಾಂದ್ರೆ ಹೋಗೋ ಬಾರೋ ಅಂತ ಕರೀತಿದ್ದ.
ನನಗೂ ಬರುತ್ತೆ, ಹೋಗೆಲ್ಲ ಬರಲ್ಲ ಅನ್ನಕ್ಕೆ ಅವಾಗ.
ಸರ್, ಇಡಿ ನೀವು ಫೋನು.
ಅಲ್ಲ, ನಾನು ಕಂಪ್ನಿ ಫೋನಿಂದ ಫೋನ್ ಮಾಡಿರೋದಕ್ಕೆ ಹಿಂಗ್ ಮಾತಾಡ್ತಾ ಇದ್ದೀನಿ. ನಾನು ಪರ್ಸನಲ್ ಫೋನಿಂದ ಏನಾದ್ರು ಮಾಡ್ಬಿಟ್ಟಿದ್ರೆ.
ಅದಕ್ಕೆ ನಾವು ನೀವು ವರ್ಕ್ ಮಾಡ್ತಿದ್ದೀರಾ, ನಾವು ವರ್ಕ್ ಮಾಡ್ತಿದೀವಿ. ನಾನು ನೀವು ಒಂದ್ ಪೊಸಿಷನ್ ಅಲ್ಲಿ ಇದ್ದೀರಾ ಅಂತಾನೆ ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀನಲ್ಲ.
ಸೊ ನೀವು ಈ ತರ ಯಾವುದೇ ವೆಬ್ಸೈಟ್ ಅಲ್ಲೂ ಆಟ ಆಡೋಕ್ ಹೋಗ್ಬೇಡಿ ಇನ್ಮೇಲೆ, ಆಯ್ತಾ?
ಸರ್, ಫಸ್ಟ್ ಆಫ್ ಆಲ್ ನಾನು ಆ ತರ ವೆಬ್ಸೈಟೇ ಓಪನ್ ಮಾಡಿಲ್ಲ. ನಾನು ಹಿಸ್ಟ್ರಿ ಸಹ ನಾನು ಡಿಲೀಟ್ ಮಾಡಲ್ಲ.
ಹಾ.
ನಾನು ಚೆಕ್ ಮಾಡಿದ್ದೀನಿ, ನಾನು ಯಾವ ತರನು ಇಲ್ಲ, ಯಾವ ತರದ್ದು ನಾನು ಓಪನೇ ಮಾಡಿಲ್ಲ ಆ ತರ ಶಾಪಿಂಗ್ ಮಾಡೋದಿಕ್ಕೆ.
ಹೌದಾ? ನೀವೆಲ್ಲ ಆಫ್ಲೈನ್ ಅಲ್ಲೇ ಶಾಪಿಂಗ್ ಮಾಡ್ತೀರಾ?
ಆಫ್ಲೈನಲ್ಲಿ ಹೆಂಗ್ ಶಾಪಿಂಗ್ ಮಾಡೋಕ್ಕಾಗುತ್ತೆ ಸರ್?
ಆಫ್ಲೈನ್ ಅಂದರೆ ಡೈರೆಕ್ಟ್ ಹೋಗಿ ಅಂಗಡಿಗಳಿಗೆ ಹೋಗಿ ಪರ್ಚೇಸ್ ಮಾಡ್ತೀರಾ ಅಂತ.
ಆ ಥರ ಅಂತ ಏನಿಲ್ಲ, ಆನ್ಲೈನಲ್ಲೂ ಮಾಡ್ತೀವಿ.
ಹಾಂ, ಅದೇ ಹೇಳ್ತಾ ಇರೋದು. ಆನ್ಲೈನಲ್ಲಿ ಮಾಡೋವಾಗ ಈ ಥರ ಯಾವುದೇ ವೆಬ್ಸೈಟ್ ಜೊತೆನೂ ಆಟ ಆಡೋಕೆ ಹೋಗ್ಬೇಡಿ. ಪಾಪ ಅವ್ರಿಗೂ ಕೆಲಸ ಅನ್ನೋದಿರುತ್ತೆ, ಅವ್ರಿಗೂ ಒಂದು ಸ್ವಲ್ಪ ಮ ಏನು ಬೈಸ್ಕೋಬಾರ್ದು ಅನ್ನೋದಿರುತ್ತೆ. ನಿಮ್ಮಂಥವ್ರಿಂದ ಅವರೆಲ್ಲ ಬೈಸ್ಕೊಳ್ಳೋದು ಬೇಡ ಅಲ್ಲ.
ಸರ್ ಸರ್ ಓವರ್ ಆಗಿ ಮಾತಾಡಬೇಡಿ.
ಅಲ್ಲ, ಏನು ಓವರ್ ಮೇಡಮ್? ನಾವು ಬೈಸ್ಕೊಂಡ್ರೆ ನಿಮ್ಗೆ ಓವರ್ ಅಂತ ಅನ್ಸುತ್ತಾ? ಹಾಂ,
ನೋಡಿ, ಫಸ್ಟ್ ಆಫ್ ಆಲ್ ನಾನು ಯಾವ ವೆಬ್ಸೈಟು ಓಪನ್ ಮಾಡಿಲ್ಲ, ಓಕೆನಾ? ಬಟ್ ನೀವು ಇಷ್ಟು ರಿಕ್ವೆಸ್ಟ್ ಮಾಡ್ತಿದ್ದೀರಾ ಅಂತ ನಾನು ಪೇ ಮಾಡಕ್ ರೆಡಿ ಇದ್ದೀನಿ. ಬಟ್ ಆಫ್ಟರ್ ಸ್ಯಾಲ್ರಿ ನಾನು ಪೇ ಮಾಡ್ತೀನಿ, ನಾನು ತಗೊಂತೀನಿ, ಓಕೆನಾ?
ಅಲ್ಲಿವರೆಗೂ ಆರ್ಡರ್ ಹಂಗೆ ಹೋಲ್ಡಲ್ಲಿ ಇಟ್ಟಿರ್ಬೇಕಾ ಮೇಡಮ್?
ಹೌದು, ಒಳ್ಳೆಲ್ಲ ಇಡಿ.
ಅದೇ ಮತ್ತೆ ನೀವು ನಾನು ನನಗೇನಾದರೂ ಮ್ಯಾನೇಜರ್ ಬೈದರೆ ನಾನು ನಿಮ್ಗೆ ಫೋನ್ ಮಾಡಿ ಬೈತೀನಿ, ನೀವು ಇದಕ್ಕೆ ರೆಡಿ ಆಗಿರಿ ಅಷ್ಟೇ.
ನೀವು ಏನಕ್ಕೆ ಬೈತೀರಾ ಸರ್? ನಾನು ಈಗ ತಾನೇ ಹೇಳ್ದೆ ಕಸ್ಟಮರ್ ನಿಮ್ ಗಾಡ್ ಇದ್ದಂಗೆ ಅಂತ.
ಅದೇ ನೀವು ಅವಾಗ ಅವಾಗ ಡಾಗ್ ಥರ ಆಡ್ತಿದ್ರಲ್ಲ ಅದಕ್ಕೆ.
ಓಕೆ, ಈಗ ಡಾಗ್ ಆ ಥರ ಎಲ್ಲ ನೀವು ಯೂಸ್ ಮಾಡಬೇಡಿ, ಇದು ಚೆನ್ನಾಗಿರಲ್ಲ.
ಅಲ್ಲ, ನಾನು ಯೂಸ್ ಮಾಡಂಗಿದ್ರೆ ನಾನು ಬೇರೆ ಥರ ಯೂಸ್ ಮಾಡ್ತಿದ್ದೆ. ರೆಸ್- ಅಂದ್ರೆ ಒಂದು ಸ್ವಲ್ಪ ರೆಸ್ಪೆಕ್ಟಬಲ್ ಆಗಿ ಇರ್ಲಿ ಅಂತಾನೆ ಡಾಗ್ ಅಂತ ಯೂಸ್ ಮಾಡ್ತಾ ಇದ್ದೀನಿ.
ನಿಯತ್ತಾಗಿರುತ್ತೆ ಡಾಗು, ಇಲ್ಲ ಅಂತ ಅನ್ನಲ್ಲ.
ಓಹೋ, ನಿಮ್ಮ ಥರ.
ಬಟ್
ಅದೇ ಅಂದ್ರೆ ಹೇಳ್ತಾ ಇದ್ರಲ್ಲ ಈಗ ಇನ್ನೂ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ನಾನೇ ತಗೊಂತೀನಿ ಅಂತ ಹಂಗೆ.
ಹೇಳಿದ್ನಲ್ಲ ತಗೊಂತೀನಿ, ಬಟ್ ಅನ್ನೆಸೆಸರಿ ವರ್ಡ್ಸ್ ಎಲ್ಲ ಯೂಸ್ ಮಾಡಬೇಡಿ.
ಹ್ಮ್. ಅನ್ನೆಸೆಸರಿ ವರ್ಡ್ಸ್ ಏನಿದಾವೆ ಇದ್ರಲ್ಲಿ?
ಬರೀ ನನ್ನ ಹತ್ರ ಅಂತಲ್ಲ, ಯಾವುದೇ ಕಸ್ಟಮರ್ ಜೊತೆ ಆಗ್ಲಿ, ಓಕೆ, ನಿಮ್ಗೆ ವರ್ಕ್ ಪ್ರೆಷರ್ ಇರುತ್ತೆ, ಬಟ್ ಹಾಗಂತ ಈ ತರ ಕಸ್ಟಮರ್ಸ್ ಜೊತೆ ಮಾತಾಡ್ಬೇಡಿ.
ಹೌದು. ಹೋಗ್ಲಿ, ಹಬ್ಬ ಮುಗ್ಸಿದ್ರಾ?
ಈಗ ನಿಮ್ಗೆ ಯಾಕೆ?
ಅಲ್ಲ, ಸ್ಯಾರಿ ಇಲ್ದೆ ಅದ್ ಹೆಂಗ್ ಮುಗ್ಸಿದ್ರಿ ಅನ್ನೋದೇ ಡೌಟ್ ನನ್ಗೆ ಅದಕ್ಕೆ.
ಈಗ ಆ ಸ್ಯಾರಿ ಇಲ್ಲ ಅಂದ್ರೆ ಇನ್ನೊಂದ್ ಸ್ಯಾರಿ ಇರುತ್ತೆ.
ಅದು ಇದೇ ತರ ಬುಕ್ ಮಾಡಿ ತಗೊಂಡಿದ್ದ ಇಲ್ಲ ಏನು?
ಇಲ್ಲ, ಶಾಪ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ತಗೊಂಬಂದಿದ್ದು.
ಅದಕ್ಕೆ ನಿಮ್ಗೆ ಇದ್ರ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಅಷ್ಟೇ.
ಸರ್, ಹಾಗಂತ ಏನಿಲ್ಲ,
ಮತ್ತೆ?
ನಾನು ಆನ್ಲೈನಲ್ಲೇ ತುಂಬಾ ಶಾಪಿಂಗ್ ಮಾಡ್ತೀನಿ.
ಹ್ಮ್.
ಬಟ್ ಮೀಶೋ ಫ್ಲಿಪ್ಕಾರ್ಟ್ ಅಲ್ಲಿ ನಾನು ಮಾಡೋದು, ಬೇರೆ ಆ್ಯಪ್ಸ್ ಅಲ್ಲೆಲ್ಲ ನಾನು ಮಾಡಲ್ಲ.
ನೋಡಿ, ಇದು ಪ್ರೀ ಬುಕ್ ಡಾಟ್ ಕಾಮ್ ಅಂತ ನೀವು ವಿಸಿಟ್ ಕೊಟ್ಟಿದ್ದೀರಾ. ಸೊ ಅಂದ್ರೆ ನಿಮ್ಗೆ ಗೊತ್ತೋ ಗೊತ್ತಿಲ್ದೇನೋ ಬುಕ್ ಆಗಿದೆ. ನಾವು ನನಗೆ ಗೊತ್ತಿದ್ದಂಗೆ ನೀವು ನಿದ್ದೆ ಕಣ್ಣಲ್ಲಿ ಮಾಡಿರ್ತೀರಾ. ಸೊ ಅದು ಮ್ಯಾಕ್ಸಿಮಮ್ ಅದೇ ರೀತಿ ಆಗೋಗಿದೆ. ಯಾಕಂದ್ರೆ twenty twenty four April nine expected date ಹಾಕಿದ್ದೀರಾ,
ಓಕೆ
ಯುಗಾದಿ ಪರ್ಪಸ್ ಅಂತ ಹಾಕಿದ್ದೀರಾ. ಅಂದ್ರೆ ನೀವು ಕ್ಯಾಲೆಂಡರ್ ಅಲ್ಲಿ ಯುಗಾದಿ ಬಂದು ಏಪ್ರಿಲ್ ನೈನ್ ಇರೋದು ಅಂತ ಅನ್ಕೊಂಡ್ಬಿಟ್ಟಿರ್ತೀರಾ ಇದು ಬುಕ್ ಮಾಡೋ ಟೈಮಲ್ಲಿ. ಬಟ್ ಅದನ್ನ ಇಯರ್ ನೋಡಿರಲ್ಲ, ಅದು ಇಯರ್ ನಮ್ದು ಆ ತರ ಸೆಲೆಕ್ಟ್ ಆಗಿರುತ್ತೆ. ಸೊ ನನ್ಗೂ ಕನ್ಫ್ಯೂಸ್ ಆಯ್ತು, ಯುಗಾದಿ ಪರ್ಪಸ್ ಯುಗಾದಿ ಓ ಹೊರಗೆ ಹೋಯ್ತಲ್ಲ ಅಂದ್ಬಿಟ್ಟು ನಮ್ಮ ಮ್ಯಾನೇಜರ್ ಬಂದು ಎದ್ವಾ ತದ್ವಾ ಬೈತಾವ್ರು ನನಗೆ, ಏ ಏನು ಇದು ಇನ್ನೂ ಇಲ್ಲ ಇಟ್ಕೊಂಡಿದೆ ಯುಗಾದಿ, ಪಾಪ ಅವ್ರು ಏನ್ ಏನ್ ಅನ್ಕೊಂಡಿದ್ದೆ ನೀನು ಅಂತ, ನಾನ್ ಕೆಲಸ ಮಾಡ್ತಾ ಇಲ್ಲ ಅನ್ನೋ ರೇಂಜಿಗೆ ಮಾತಾಡ್ತಾವ್ರೆ ಅವರು.
ಓಕೆ, ನಿಮ್ ಮ್ಯಾನೇಜರ್ ಬೈದಿರೋದಕ್ಕೆ ನನ್ನ ಕಡೆಯಿಂದ ಸಾರಿ.
ಹ್ಮ್. ಸಾರಿ ಕೇಳ್ಬಿಟ್ರೆ ಎಲ್ಲ ಆಗಲ್ಲ.
ನೆಕ್ಸ್ಟ್
ಈಗೇನ್ ಗೊತ್ತಾ, ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೇಳುವರೆ ರೂಪಾಯಿ ನೀವು ಪೇಮೆಂಟ್ ಮಾಡಿದ ತಕ್ಷಣ ನಮ್ಗೆ ನಿಮ್ಗೆ ಶಿಪ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ.
ಓಕೆ,
ಅಲ್ಲಿಗೆ ಬಂದಾದ್ಮೇಲೆ ಸೊ ಕಲರ್ ಯಾವುದು ಅಂತ ಸ್ವಲ್ಪ ಹೇಳ್ಬಿಡ್ತೀರಾ? ಮೈನ್ ನನ್ಗೆ ಅದ್ ಬೇ- ಅದೇ ಕನ್ಫ್ಯೂಷನ್ ಅಲ್ಲಿ ಇದೆ.
ನಿಮ್ಮ ಫೇವ್ರೆಟ್ ಕಲರ್ ಯಾವ್ದು ಹೇಳ್ಬಿಡಿ, ಅದನ್ನೇ ಮಾಡ್ಬಿಡ್ತೀನಿ ಅಂತ ಸುಮ್ಮನೆ.
ಓಕೆ, ನನ್ನ ಫೇವ್ರೆಟ್ ಕಲರ್ ಪಿಂಕ್.
ಹಾಂ.
ಮಾಡಿ, ಬಟ್ ಇವಾಗಲ್ಲ, ನಾನು ನೆಕ್ಸ್ಟ್ ಮಂತು ಫಸ್ಟು ನನ್ನ ಸ್ಯಾಲ್ರಿ ಬರುತ್ತೆ, ಅವಾಗ ನಾನು ಮಾಡ್ತೀನಿ.
ಓಕೆ, ಸರಿ ಸರಿ. ಹಂಗಾದ್ರೆ ನಿಮ್ಮ ಫ್ರೆಂಡ್ ಕೈಯಲ್ಲಿ ಯಾರ ಕೈಲಾದ್ರೂ ಕೊಟ್ಟು ಕಳಿಸ್ಬಿಡೋದು ಅಲ್ಲಿಗೆ?
ಫ್ರೆಂಡ್ ಕೈಯಲ್ಲಿ ಏನಕ್ಕೆ ಕಟ್ ಕಳಿಸ್ತೀರಾ? ಆನ್ಲೈನ್ ಅಂತೀರಾ ಮತ್ತೆ ಈ ತರ.
ಅಲ್ಲ, ಇದು ನಿಮ್ಮ ಫ್ರೆಂಡ್ ಇಷ್ಟೊತ್ತು ಮಾತಾಡ್ತಾ ಇದ್ರು ಅದಕ್ಕೆ.
ಯಾರು?
ನಾನೇ.
ನೀವ್ ಹೆಂಗ್ರಿ ನಂಗ್ ಫ್ರೆಂಡು?
ಅಲ್ಲ, ಇದು ನಾನು ಮಾತಾಡ್ತಿರೋದು ಗೊತ್ತಾಗ್ಲಿಲ್ಲ ನಿಮ್ಗೆ ಯಾರು ಅಂತ?
ಇಲ್ಲ.
ಅಯ್ಯೋ,
ಯಾರು ಹೇಳಿ?
ಅಷ್ಟು ಮಾತ್ರ ಗೊತ್ತಾಗ್ಲಿಲ್ವಾ ನಿನ್ಗೆ?
ಅಯ್ಯೋ, ಯಾರು ಹೇಳಿ? ಗೊತ್ತಿಲ್ಲ, ನಾನೇನಕ್ಕೆ ಕೇಳ್ತಿದ್ದೆ ಯಾರು ಹೇಳಿ ಅಂತ.
ಥೋ, ಹೋಗ್ಲಿ ಬಿಡು. ಯೋಚನೆ ಮಾಡೋಕ್ಕಾಗುತ್ತಾ ಇಲ್ವಾ ನಿನ್ ಕೈಲಿ ಇವಾಗ?
ಅಷ್ಟು ಯೋಚನೆ ಮಾಡ್ಕೊಂಡ್ ಕುತ್ಕೊಳ್ಳೋ ಅಷ್ಟಿಲ್ಲ, ಹೇಳಿ ಯಾರು ಅಂತ.
ಏನ್ ಕಿತ್ ಗುಡ್ಡೆ ಹಾಕ್ತಾ ಇದೀಯ ಅಲ್ಲಿ?
ಹಾ.
ಏನ್ ಕಿತ್ ಗುಡ್ಡೆ ಹಾಕ್ತಾ ಇದೀಯ ಅಲ್ಲಿ?
रुको जरा, सबर करो।
ಹಾ, ಇಲ್ಲೊಂದಷ್ಟು ಹುಲ್ಲಿದೆ, ಎಲ್ಲ ಕಿತ್ತು ಕಿತ್ತು ಗುಡ್ಡೆ ಹಾಕ್ತಿದೀನಿ, ಬಂದ್ ಮೈತಿಯನ್ ನೋಡು.
ನಾನೇನಕ್ಕೆ ಮೈಲಿ, ನೀನ್ ಮೈ.
ನಾನೇನು ಕುರಿನ ಮೇಕೆನ ಮೇಯೋದಿಕ್ಕೆ?
ಕತ್ತೆ ಅನ್ಕೊಂಡ್ ಮೈ. ಹಾ,
ಓಕೆ ಬಿಡಿ, ನಾನ್ ಕತ್ತೇನೆ. ಮತ್ತೆ ನೀವು?
ನಾನ್ ಮನುಷ್ಯ ಅಪ್ಪ.
ಮನುಷ್ಯ ಅಂದಿರ ನೀವ್ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ ಬಿಡಿ.
ಮನುಷ್ಯರಾಗಿರೋದಕ್ಕೆ ಮಾತಾಡೋದು. ಕತ್ತೆ ಆದ್ರೆ ಮಾತೇ ಬರಲ್ಲ, ಆದ್ರೂ ಮಾತಾಡ್ತಾ ಇದ್ದೆ ಅಂದ್ರೆ ನೀನು ಒಂಥರ ಮಾಡ್ರನ್ ಕತ್ತೆ.
ಹೌದಾ? ಮಾಡ್ರನ್ ಕತ್ತೆ ಜೊತೆ ಈಗ ಮನುಷ್ಯನ್ಗೇನು?
ಏನು ಇಲ್ಲ, ಅದೇ ಈ ತರ ಬುಕ್ ಮಾಡಿದ್ರಲ್ಲ, ಸೊ ಬೇಡ ಈ ತರ ಎಲ್ಲ ಮೋಸ ಮಾಡ್ಬೇಡ್ರಿ ಯಾವುದೇ ವೆಬ್ಸೈಟ್ಗೂ ಅಂತ ಹೇಳಕ್ಕೆ ನಾನು ಫೋನ್ ಮಾಡಿದ್ದು ಅಷ್ಟೇ.
ಈಗ ಯಾರೋ ನಾನ್ ಯಾರೋ ಗೊತ್ತಾ ಅಂತ ಕೇಳಿದ್ರಿ, ಮತ್ತೆ ಈಗ ವೆಬ್ಸೈಟ್ಗೆ ಹೋದ್ರಿ.
ಗೊತ್ತಾಗ್ಲಿಲ್ಲ ಅಂದ್ಮೇಲೆ ನಾನು ವೆಬ್ಸೈಟ್ ಇಂದಾನೆ ಫೋನ್ ಮಾಡ ನನಗೆ ಮಾತಾಡ್ಬೇಕಲ್ಲ.
ಇಲ್ಲ ಹೇಳಿ, ಯಾರ್ ನೀವು?
ಇದು ಗಜೇಂದ್ರ ಅಂತ,
Okay.
only S J entertainment YouTube channel ಇಂದ.
ಓ ಓಕೆ ಓಕೆ.
ನಿಮ್ಮ ಹೆಸ್ ಅಂದ್ರೆ ನಿಮ್ ನಂಬರ್ ಕೊಟ್ಟು prank ಮಾಡಿ ಅಂತ ಹೇಳಿದ್ರು ಒಬ್ರು, ಅನಿತಾ ಅಂತ.
ಯಾರು? ಓ, ನನ್ ಫ್ರೆಂಡ್.
ಹೌದು.
Okay okay.
ಅಲ್ಲ, ಅಮೌಂಟ್ ಕೊಡಕ್ ರೆಡಿ ಆಗ್ಬಿಟ್ರಲ್ಲ ನೀವು ಹೆಂಗೆ?
ಏನು?
ಅಮೌಂಟ್ ಕೊಡೋದಕ್ಕೆ ರೆಡಿ ಆಗ್ಬಿಟ್ರಲ್ಲ ನೀವ್ ಹೆಂಗೆ?
ಬಟ್ ಬೇರೆಯವ್ರು ಬೈಸ್ಕೊಂಬಾರ್ದಲ್ವಾ ನಮ್ಮಿಂದ ಅಂತ ಅಷ್ಟೆ. ಬಟ್ ಅಲ್ಲಿ ನನ್ ತಪ್ಪು ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮಿಂದ ಒಬ್ರು ಬೈಸ್ಕೊಂತಿದ್ದಾರೆ ಅಂದ್ರೆ ಅದು ನಮ್ಗೆ ಅನ್ಸುತ್ತಲ್ಲ, ಸೊ ಬೇಡ ಅಂತ ಅಷ್ಟೆ.
ಓ ಸೂಪರ್. ಹಾ, ವಾ ವಾ ವಾ, ಓಕೆ ಓಕೆ ಓಕೆ. ನಮ್ ಜೊತೆ ಮಾತಾಡೋದಕ್ಕೆ ತುಂಬಾ thanks.
Okay, thank you, all the best.
Okay, ಇದು ಆ, ನಮ್ಮ ಯೂಟ್ಯೂಬ್ channel ಅಲ್ಲಿ ಬರುತ್ತೆ.
YouTube ಚೆನ್ನಾಗಿ ರನ್ ಆಗ್ಲಿ, ಒಳ್ಳೆ ಸಬ್ಸ್ಕ್ರೈಬ್ ಸಿಗ್ಲಿ.
ಹಾ, okay okay, thank you thank you thank you so much. ಇದು ನಿಮ್ಮ ವಾಯ್ಸ್ನ ನಾವು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ, ನೀವು ನೋಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.
Okay okay
Okay, thank you so much.
okay, thank you.
Bye bye.
Wow, super. ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ಒಂದು ವೆಬ್ಸೈಟಿಂದ ಅಂದ್ಬಿಟ್ಟು ಫೋನ್ ಮಾಡಿದೆ, ಸಖತ್ತಾಗಿ ಮಾತಾಡಿದ್ರು, ಅಮೌಂಟ್ ಕೊಡೋಕ್ಕೂ ರೆಡಿ ಆಗಿಬಿಟ್ಟಿದ್ರು. ಸೊ ಈ ಥರ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರ್ಯಾಪ್ ಮಾಡಬೇಕು ಅಂದರೆ ನಿಮ್ಮ ಫ್ರೆಂಡ್ಸ್ ನಂಬರ್ನ ನಮ್ಮ ನಂಬರ್ಗೆ ಕಳಿಸ್ಕೊಡಿ, ಅವ್ರ ಹೆಸರು ಮತ್ತು ಅವ್ರ ಫೋನ್ ನಂಬರ್ನ ಕಳಿಸ್ಕೊಡಿ. ಟ್ರ್ಯಾಪ್ ಮಾಡ್ತಾ ಇರೋಣ, ನಗ್ತಾ ಇರೋಣ, ನಗಿಸ್ತಾ ಇರೋಣ. ಇದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲೈಕನ್ನ ಪ್ರೆಸ್ ಮಾಡಿಕೊಂಡು ಅದರಲ್ಲಿ ಆಲ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನು ಆನ್ ಮಾಡಿಕೊಂಡ್ರೆ ಪ್ರತಿಯೊಂದು ನೋಟಿಫಿಕೇಶನು ನಿಮ್ಗೆ ಬಂದು ತಲುಪುತ್ತೆ ನಮ್ಮ ಚಾನಲ್ ಕಡೆಯಿಂದ. So thank you so much.